ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವಿಬ್ಬರು ಬೆಂಗಳೂರಲ್ಲಿ ಫಾರ್ the first time ಒಂದು ಕಡೆ ಸುತ್ತಾಡೋಣ ಅಂತ ಹೋಗ್ತಾ ಇದ್ದೀವಿ. ಅಂದರೆ ಒಂದು ಪ್ಲೇಸ್ಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಮನಸ್ಸನ್ನ. ಹೇಗಿರುತ್ತೆ ಏನು ಮತ್ತು ವೈಬ್ಸು ನೋಡೋಣ. ಇವಾಗ ಟೈಮು ಬೆಳಿಗ್ಗೆ 6:30 ಆಗಿದೆ.
ನಮಸ್ಕಾರ ಸ್ನೇಹಿತರೆ, ಮುಂಜಾನೆಯ ಶುಭೋದಯಗಳು ಎಲ್ರಿಗೂ. ಇವಾಗ ಟೈಮ್ ಬಂದ್ಬಿಟ್ಟು 6:30. ಇವಾಗ ಹೊರಟಿದೀವಿ ನಾವು, ಬೈಕಲ್ಲಿ ಹೋಗ್ಬೇಕು. ಇವಾಗ ಫುಲ್ ಚಳಿ ಇದೆ ಇಲ್ಲಿ, ಒಂಥರ ಮಳೆ ವಾತಾವರಣ ಕೂಡ ಇದೆ. ನೋಡೋಣ ಅಲ್ಲಿ ಹೋಗಿ ಪ್ಲೇಸಲ್ಲಿ ಹೆಂಗಿರತ್ತೆ ಏನು ಅಂತ ಕ್ಯೂರಿಯಾಸಿಟಿ ಇದೆ ನನಗೆ, ನೋಡ್ಬೇಕು ಹೆಂಗಿರತ್ತೆ.
ಹೆಂಗಿದೆ ಅಂತ ಫೋಟೋಸಲ್ಲಿ ನೋಡ್ತಾ ಇದ್ದೆ ಇಷ್ಟು ದಿನ ನಾನು. ಇವಾಗ ಹೆಂಗಿದೆ ಅಂತ ಹೇಳಿ ನೋಡೋಣ ಅಲ್ಲೇ ಹೋಗಿ, ನಿಮಗೂ ಗೊತ್ತಾಗತ್ತೆ ಎಲ್ಲಿ ಅಂತ ಹೇಳಿ. ಬನ್ನಿ ಹೋಗೋಣ.
ಸ್ನೇಹಿತರೆ, ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ಸ್ನೇಹಿತರೆ, ನಾವಿವಾಗ ವಾಹನಗಳಿರೋಂಥ ಶಬ್ದದ ಪ್ರದೇಶನ ಬಿಟ್ಬಿಟ್ಟು ಒಳ್ಳೆ ಹಳ್ಳಿಗೆ ಬಂದಿದ್ದೀವಿ. ನಿಶ್ಶಬ್ದವಾಗಿದೆ. ಆ ಕಡೆ ಈ ಕಡೆ ತೆಂಗಿನ ತೋಟ ಇದೆ. ಹಾಗೇನೆ ಈ ಕಡೆ ತಿರುಗಿದ್ರೆ ಹಳ್ಳಿಯಲ್ಲಿ ಕ್ಲೋಸ್ ಆಗಿರೋಂಥ ಒಂದು ಕೋಳಿ ಫಾರಂ ಕೂಡ ನೋಡ್ಬೋದು. ಇದು ಕೋಳಿದೇನೆ ಅಂತ ಹೇಳಿ ಪಕ್ಕ ಗೊತ್ತಿಲ್ಲ, ಆದ್ರೂ ಕೂಡ ನೀವು ನೋಡ್ಕೊಳ್ಳಿ, ಏನು ಅಂತ ನಮಗೂ ಗೊತ್ತಿಲ್ಲ. ಆದ್ರೆ ಉದ್ದಕ್ಕೆ ಒಳ್ಳೆ ಹಂಚಾಕ್ಬಿಟ್ಟು ಈ ತರ ರೆಡಿ ಮಾಡಿದ್ದಾರೆ ನೋಡಿ, ಎಷ್ಟು ಉದ್ದ ಇದೆ ಇದು ಅಂತ. ಹಂಗೆ ಮುಂದೆ ಬಂದ್ರೆ ಯಾರು ಇಲ್ದೇ ಇರೋ ಈ ರೋಡಲ್ಲಿ ಯಾರೋ ಒಬ್ಬ ಏನೋ ಮಾಡ್ತಾ ಇದ್ದ, ಅವನು ಕೂಡ ನಾವು ನೋಡ್ಕೊಂಡು ಮುಂದೆ ಬಂದ್ವಿ. ಈ ಸೀನ್ ನ ಕಟ್ ಮಾಡಿ ನೆಕ್ಸ್ಟ್ ಸೀನ್ ನೋಡಿದ್ರೆ ನಾವೇ ಗುರು ಈ ತರ ಹೋಗ್ತಿರ್ಬೇಕಾದ್ರೆ ನನ್ಗೊಂದು ಹಾಡ್ ನೆನಪಿಗೆ ಬಂತು, ಮಾತೆ ಬರುತ್ತಿಲ್ಲ ಯಾಕೋ ಗೊತ್ತಿಲ್ಲ ಮೌನಿ ನಾನಾದೆ ಈ ದಿನ ಅಂತ. ಯಾಕಂದ್ರೆ ಅಷ್ಟೊಂದು ಚಳಿ ಕೂಡ ಆಗ್ತಾ ಇತ್ತು. ಸ್ನೇಹಿತರೆ, ಅದನ್ನೆಲ್ಲ ಬಿಟ್ಟಾಕಿ ನಾವು ಹೋಗ್ಬೇಕಾಗಿರೋಂಥ ಲೊಕೇಶನ್ ಬಂದ್ಬಿಟ್ಟು ಎದುರುಗಡೆನೇ ಇದೆ ನೋಡಿ. ಆ ಬೆಟ್ಟನೇ ನಾವು ಇವತ್ತು ಹತ್ಬೇಕಾಗಿರೋದು. ಹೇಗಿರುತ್ತೆ ಅಂತ ಹೇಳಿ ಮುಂದೆ ಹೋಗಿ ನೋಡೋಣ. ಮತ್ತೆ ತಡ ಮಾಡೋದು ಗೈಸ್, ಬನ್ನಿ ಬೆಟ್ಟ ಹತ್ತೇ ಬಿಡೋಣ.
ಸಖತ್ತಾಗಿದೆ. ನಾನು ನಿಮಗೆ ವ್ಯೂನ ತೋರಿಸ್ದೆ ಇಲ್ಲಿಂದ. ಬೆಟ್ಟ ನೋಡೋಕೆ ನಿಮ್ಗೆ ಚಿಕ್ಕದಾಗಿ ಕಾಣಿಸ್ತಾ ಇದೆ, ಸಿಕ್ಕಾಪಟ್ಟೆ ಎತ್ತರ ಇದೆ ಶಿವಗಂಗೆ ಬೆಟ್ಟ. ನಾನು ಇವಾಗಲೇ ನಿಮ್ಗೆ ಹೇಳಿದೆ, ಬನ್ನಿ ಹೋಗೋಣ. ಬರ್ತಾ ದಾರಲ್ಲೆಲ್ಲ ನೋಡಿದ್ವಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಒಂಥರ. ಅಂದರೆ ಮೇನ್ ರೋಡ್ ಬಿಟ್ಟು ಹಳ್ಳಿ ಒಳಗೆ ಬಂದಂಗಾಯ್ತು ಅಲ್ವಾ? ಸಖತ್ತಾಗಿದೆ ತಾನೇ?
ಚಳಿ ಫುಲ್, ಅದಕ್ಕೆ ನಾನು ಫುಲ್ ಪ್ಯಾಕ್ ಮಾಡ್ಕೊಬಿಟ್ಟಿದ್ದೀನಿ.
ಫುಲ್ಲು ಚಳಿ. ಟೈಮ್ ಒಂದು 7 ಗಂಟೆ ಆಗಿರ್ಬೋದು. ನಾವು ಮನೆಯಿಂದ 6:30ಗೆ ಹೊರಟಿದ್ವಿ. 7 ಗಂಟೆ ಆಗಿದೆಯಾ?
7:15.
7:15 ಆಗಿದೆ ಅಂತೆ. ಸರಿ ಬನ್ನಿ ಹೋಗೋಣ.
ಗುರು, ತುಂಬಾ ಸಮಯದ ನಂತರ ನಮಗೆ ಎಂಟ್ರೆನ್ಸ್ ಸಿಕ್ತು. ಇದು ಏನಿಲ್ಲ, ಎಂಟ್ರೆನ್ಸ್ ಅಷ್ಟೇ. ಇದ್ರ ಒಳಗರ್ಸಿ ನಾವು ಇವಾಗ ಹೋಗ್ಬೇಕು. ಗುರು, ಒಳಗಡೆ ಹೋಗೋದಕ್ಕಿಂತ ಮುಂಚೆ ನನಗೊಂದು ಡೌಟು, ಏನು ಅಂತ ಹೇಳಿ ಕೇಳ್ತೀನಿ. ನನಗೊಬ್ನಿಗೆ ಅಲ್ಲ, ಈ ಡೌಟು ತುಂಬಾ ಜನರಿಗೆ ಇರುತ್ತೆ. ಯಾಕಂತಂದ್ರೆ ಬೆಟ್ಟದ ತುದಿಯಲ್ಲೇ ಯಾವಾಗಲೂ ದೇವಸ್ಥಾನಗಳು ಅಥವಾ ಗುಡಿಗೋಪುರಗಳನ್ನ ಕಟ್ಟಿರ್ತಾರೆ. ಯಾಕೆ ಅಂತೇಳಿ ದಯವಿಟ್ಟು ಗೊತ್ತಿರೋರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಗೊತ್ತಿಲ್ಲದೆ ಇರೋರು ಕಮೆಂಟ್ನ ನೋಡಿ ತಿಳ್ಕೊಳ್ಳಿ. ಗುರು, ಈ ವಿಚಾರಗಳನ್ನ ಪಕ್ಕಕ್ಕಿಡಿ, ಇವಾಗ ಮೇನ್ ಆಗಿ ಮ್ಯಾಟ್ರಿಕ್ ಬರೋಣ. ನಾವಿಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಈ ಪ್ಲೇಸ್ನ ನೀವು ನೋಡ್ತಾ ಇರ್ಬೋದು. ಹಳೆ ಕಾಲದ ಮನೆಗಳ ತರನೇ ಇದೆ, ತುಂಬಾ ನೋಡೋದಕ್ಕೆ ಖುಷಿ ಆಗ್ತಾ ಇತ್ತು. ಹಾಗೇನೆ ಮುಂದೆ ಬಂದ್ರೆ ದೇವಸ್ಥಾನದ ಹತ್ರನೇ ಬಂದ್ಬಿಟ್ವಿ. ಸ್ನೇಹಿತರೆ, ನೀವೆಲ್ಲ ಅನ್ಕೊಂತಿರ್ಬೋದು ಯಾಕಪ್ಪ ಈ ಗೋಪುರಕ್ಕೆ ಜಾಲರಿ ಹಾಕಿದ್ದಾರೆ ಅಂತ. ಜಾಲರಿ ಯಾಕೆ ಹಾಕಿದಾರೆ ಅಂತ ಆಮೇಲೆ ಹೇಳ್ತೀನಿ, ಬನ್ನಿ ಒಳಗಡೆ ಹೇಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ನಾವು ಬೆಳಗ್ಗೆ ಬೇಗ ಬಂದಿದ್ರಿಂದ ಯಾರೋ ಒಬ್ರು ಅಲ್ಲಿ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ರು, ನೀರ್ ಹಾಕ್ತಾ ಇದ್ರು. ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಹೊರಟ್ವಿ.
ದೇವರೇ ಸ್ವಾಮಿ ಭಗವಂತ ಒಳ್ಳೇದು ಮಾಡು ಅಂತ ಕೇಳ್ಕೊಳ್ತಾ ಒಳಗಡೆ ಹೊರಟ್ವಿ. ಒಳಗಡೆ ಹೋಗಿ ಮೇಲ್ಗಡೆ ನೋಡಿದ್ರೆ ಸಾವಿರಾರು ಮೆಟ್ಲುಗಳಿದಾವೆ. ತುದಿ ತನಕ ಮುಟ್ಬೇಕು ಅಂದರೆ ಸಿಕ್ಕಾಪಟ್ಟೆ ಮೆಟ್ಲುಗಳನ್ನ ನಾವು ಹತ್ತಿ ಹೋಗಬೇಕು. ಮತ್ತೆ ಈ ಜಾಲರಿ ಯಾಕೆ ಹಾಕಿದ್ದಾರೆ ಅಂತ ಹೇಳಿ ನಿಮಗೆ ಮುಂದೆ ಗೊತ್ತಾಗತ್ತೆ.
ದೇವಸ್ಥಾನದ ಮೆಟ್ಲು ಹತ್ತಾ ಇದೀವಿ. ಇಲ್ಲಿ ಕೆಳಗಡೆ ಅಲ್ಲಿ ಕೂತವರೆಲ್ಲ ಮಾತಾಡ್ಕೊತಾ ಇದ್ರು, 25,000 ಮೆಟ್ಲಿದಾವಂತೆ ಬೆಟ್ಟದ ತುದಿಗೆ ಹೋಗ್ಬೇಕು ಅಂದ್ರೆ. ಇವಾಗ ಹತ್ತನ ಅಂತ ಅನ್ಕೊಂಡಿದೀವಿ, ಹತ್ತಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ ನಮಿಗೂ, ನೋಡೋಣ.
ಇಲ್ಲಿ ಮತ್ತೇನು ವಿಷಯ ಅಂತ ಅಂದರೆ ಸಿಕ್ಕಾಪಟ್ಟೆ ಕೋತಿಗಳ ಕಾಟ ಇದೆಯಂತೆ. ದೇವ್ರ ದಯೆಯಿಂದ ನಮಗೆ ಕೋತಿಗಳು ಸಿಕ್ಕಿಲ್ಲ ಅಂದರೆ ಸಾಕಪ್ಪ ಸಾಕು ಅನ್ನಿಸ್ತಾ ಇದೆ. ಇಲ್ಲೊಂದು ದೇವರಿದೆ ನೋಡೋಣ.
ಗಣೇಶ ವಿಘ್ನೇಶ್ವರ.
ಓಹೋ ಹೋ ಹೋ, ಹತ್ತಿದ್ದಂಗೆನೆ ಸಿಕ್ಕಿದ್ದು ವಿಘ್ನೇಶ್ವರ ಸ್ವಾಮಿ. ಹತ್ತಿದ್ದು ಒಂದು 10-15 ಮೆಟ್ಲು ಹತ್ತಿರ್ಬೋದು ಅಷ್ಟೇ. 10-15 ಮೆಟ್ಲು ಹತ್ತಿದಂಗೆನೆ ಸುಸ್ತಾಗೋಯ್ತಪ್ಪ. ಯಾಕಂದರೆ ಒಂದೊಂದು ಮೆಟ್ಲು ಸಣ್ಣ ಇಲ್ಲ, ಎತ್ತೆತ್ರ ಇದೆ, ಜಾಸ್ತಿ ದೊಡ್ಡ ದೊಡ್ಡ ಇರೋದ್ರಿಂದ ಸುಸ್ತಾಗ್ತಾ ಇದೆ. ಹತ್ತ ಹತ್ತ ಮಾತಾಡೋಣ ಬನ್ನಿ, ನಮ್ಮ ಬಾಸ್ನ ಒಂದ್ಸಲ ತೋರ್ಸೋಣ.
ಮುಂದೆ ಹೋಗಕ್ ಶಕ್ತಿ ಕೊಡಪ್ಪ ತಂದೆ.
ಇಲ್ಲಿ ಎರಡು ವಿಗ್ರಹಗಳಿದಾವೆ. ಓಂ ನಮಃ ಶಿವಾಯ ಅಂತ ಕೂಡ ಬರ್ದಿದ್ದಾರೆ. ಇದು ಬಂದ್ಬಿಟ್ಟು ಮೆಟ್ಲು ಹತ್ತಿದಂಗೆನೆ ಫಸ್ಟ್ ಸಿಗತ್ತೆ ಹರಕೆ ಗಣಪತಿ. ನಮ್ಮ ವೀಕ್ಷಕರು ಕೂಡ ಏನಾದರೂ ಹರಕೆ ಮಾಡ್ಕೊಳ್ಳೋದಿದ್ರೆ ಖಂಡಿತ ಹರಕೆ ಮಾಡ್ಕೊಳ್ಳಿ, ಅದು ನೆರವೇರುತ್ತೆ ಅಂತ ನಾನು ಕೋರ್ತೀನಿ.
ಹರಕೆ ಗಣಪತಿ, ನೀವು ಏನಾದರೂ ಹರಕೆ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಹರಕೆ ಮಾಡ್ಕೊಳ್ಳಿ, ಖಂಡಿತ ನೆರವೇರುತ್ತೆ ಅಂತ ಹೇಳಿ ನಾ ಹೇಳ್ತೀನಿ.
ನಾನು ಮತ್ತೆ ಮಾನಸ ಇಬ್ಬರು ಹರಕೆ ಗಣಪತಿಗೆ ಮನವಿಯನ್ನ ಸಲ್ಲಿಸಿ ಮತ್ತೆ ನಾವು ಮಾಡಿರುವ ತಪ್ಪುಗಳನ್ನೆಲ್ಲ ಮನ್ನಿಸು ಅಂತ ಬೇಡ್ಕೊಳ್ತಾ ಮುಂದೆ ಮೆಟ್ಲನ್ನು ಹತ್ತಿ ಹೋಗೋದಕ್ಕೆ ಶಕ್ತಿ ಕೊಡು ಅಂತ ಹೇಳಿ ಕೇಳ್ಕೊಂಡ್ವಿ. ಹರಕೆ ಗಣಪತಿ ಸ್ವಾಮಿ ಸನ್ನಿಧಿ ಇಲ್ಲಿದ್ರೆ ಎದುರುಗಡೆನೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ ಕೂಡ ಇತ್ತು. ಆದರೆ ಒಳಗಡೆ ಹೋಗೋದಕ್ಕೆ ಕ್ಲೋಸ್ ಆಗಿತ್ತು. ಅದಕ್ಕೆ ನಾವು ಇಲ್ಲಿಂದನೇ ಕೈ ಮುಗಿದು ಮುಂದೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಹಾಗೆ ನಾವು ಮುಂದೆ ಹೊರಟ ತಕ್ಷಣ ನೀವಿಲ್ಲಿ ನೋಡ್ತಾ ಇರ್ಬೋದು, ಅನ್ನದಾಸೋಹ ನಿಲಯ ಕೂಡ ಇಲ್ಲಿದೆ. ಮತ್ತೊಂದು ವಿಚಾರ ಏನಂತ ಅಂದ್ರೆ, ನಾವು ಪ್ರತಿ ಮೆಟ್ಲು ಹತ್ತಿ ಹೋಗ್ತಿದ್ದಾಗೇನೆ ಒಂದೊಂದು ದೇವಸ್ಥಾನಗಳು ಸಿಗ್ತಾ ಹೋಗ್ತವೆ. ಇವಾಗ ನೀವಿಲ್ಲಿ ನೋಡ್ತಾ ಇರುವಂತ ದೇವಸ್ಥಾನ ಬಂದ್ಬಿಟ್ಟು ಹೊನ್ನಾದೇವಿ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಆಗಿದೆ. ಇದನ್ನು ಕೂಡ ನೋಡ್ಕೊಂಡು ಇಲ್ಲಿ ಕೂಡ ಕೈ ಮುಕ್ಕೊಂಡು ಮುಂದೆ ಹೊರಟ್ವಿ. ಮುಂದೆ ಕೂಡ ಹೋಗ್ತಿದ್ದಂಗೆ ಒಂದು ದೇವಸ್ಥಾನ ಸಿಗತ್ತೆ, ಅದನ್ನ ಕೂಡ ನಾವು ನಿಮ್ಗೆ ತೋರಿಸ್ತೀವಿ. ನಾವು ನೆಕ್ಸ್ಟ್ ಮೆಟ್ಲು ಹತ್ತಿ ಹೋಗ್ತಿರ್ಬೇಕಾದ್ರೆ ನಮಗ್ ಸಿಕ್ಕಿದ ದೇವಸ್ಥಾನ ಇದು ಆರುಮುಖ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಇದು. ಇದನ್ನು ಕೂಡ ನೋಡ್ಕೊಂಡು ಕೈ ಮುಕ್ಕೊಂಡು ಮುಂದೆ ಹೊರಟ್ವಿ. ಮುಂದೆ ಇರೋದು ಟ್ವಿಸ್ಟ್.
ಈ ಸುತ್ತ ಇಲ್ಲಿ ಎಷ್ಟು ದೂರ ಇದೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ. ಆ ಕಡೆನೂ ಜಾಲರಿ ಮಾಡಿದ್ದಾರೆ, ಈ ಕಡೆನೂ ಜಾಲರಿ ಮಾಡಿದ್ದಾರೆ. ಇದ್ರ ಬೆನಿಫಿಟ್ ಏನಂತ ಅಂದ್ರೆ ಕೋತಿಗಳು ಒಳಗ್ ಬರಕ್ ಆಗಲ್ಲ ಅಂತ ಅನ್ಕೊಳ್ಳೋದ್ರಕ್ಕೂ ಇಲ್ಲೊಂದು ಗೇಟ್ ಓಪನ್ ಆಗಿದೆ. ನಾವು ಟಕ್ಕನಂಗೆ ಸ್ವಲ್ಪ ಮುಂದೆ ಓಡಿ ಓಡಿ ಹೋಗೋಣ ಬನ್ನಿ. ಬರೇ ಪಾಪು, ಯಾರಿಗ್ ಬೇಕು ಗುರು?
ನಾನು ಅವಾಗಲೇ ಹೇಳಿದ್ನಲ್ಲ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಅಂತ ಹೇಳಿ. ಯಾಕೆ ಜಾಲರಿ ಹಾಕಿದಾರೆ ಅಂದರೆ ಸಿಕ್ಕಾಪಟ್ಟೆ ಕೋತಿಗಳ ಕಾಟ. ನಾವು ಬೇರೆ ಇಬ್ಬರೇ ಬೆಳಗ್ಗೆ ಬೇಗ ಬಂದಿದ್ವಿ, ಯಾರು ಕೂಡ ಬಂದಿರಲಿಲ್ಲ. ಅದಕ್ಕೋಸ್ಕರ ನಾವಂತೂ ಓಡೋಡ್ಕೊಂತ ಮೇಲ್ ಬಂದ್ವಿ. ಮೇಲ್ ಬಂದು ನೋಡಿದ ತಕ್ಷಣ ಒಂದು ಫ್ಯಾಮಿಲಿ ಕೂಡ ಇತ್ತು. ಅವ್ರು ಇದಾರಲ್ಲ ಅನ್ನೋ ಧೈರ್ಯದ ಮೇಲೆ ನಾವು ಕೂಡ ಅಲ್ಲಿ ಹೋಗಿ ಬಂದು ಕೂತ್ಕೊಂಡ್ವಿ. ಅವರಿಗೆ ಮೆಟ್ಲತ್ತಿ ಮೇಲೆ ಹೋಗೋದಕ್ಕೆ ಆಗ್ಲಿಲ್ಲ ಅಂತ ಹೇಳಿ ಅಲ್ಲೇ ಕೂತಿದ್ರು. ನೋಡಿ, ಇಲ್ಲಿ ಜಾಲರಿ ಮೇಲೆ ಕೂತ್ಕೊಂಡು ಯಾವ ತರ ಕೋತಿಗಳು ಆಟ ಆಡ್ತಿದಾವಂತ. ನೀವೇನಾದ್ರೂ ವಸ್ತುಗಳನ್ನ ತಂದಿದ್ರೆ ಅವು ಕಿತ್ಕೊಂಡು ಹೋಗ್ತವೆ. ಅದು ಅವುಗಳ ತಪ್ಪಲ್ಲ, ನಮ್ದೇ ತಪ್ಪು. ಯಾಕು ಅಂತ ನಿಮ್ಗೂ ಗೊತ್ತು. ಮತ್ತೆ ಹೇಳ್ಬೇಕು ಅಂತಂದ್ರೆ, ನನ್ನ ಜೀವನದಲ್ಲಿ ನಾನು ಮೊಟ್ಟ ಮೊದಲನೇ ಬಾರಿಗೆ ಇಂಥ ಒಳ್ಳೆ ಸುಂದರವಾದ ಪ್ಲೇಸ್ನ ನೋಡ್ತಾ ಇರೋದು. ಯಾಕಂದ್ರೆ ಇಲ್ಲಿ ಅಷ್ಟು ಅಚ್ಚರಿಗಳಿದಾವೆ. ಇದಿನ್ನು ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನು ಮುಂದೆ ಬಾಕಿ ಇದೆ. ಎಂತೆಂಥ ಅದ್ಭುತ ಜಾಗಗಳನ್ನ ನೀವು ನೋಡ್ತೀರಾ ಅಂತಂದ್ರೆ ಇವತ್ತು ನೀವು ಇಲ್ಲಿ ವಿಸಿಟ್ ಮಾಡಲೇಬೇಕು. ಈ ಕೋತಿ ಆಟ ಆಡ್ತಿದೆಯಲ್ವಾ, ಅದೇ ಓಪನ್ ಗೇಟಿಂದಾನೇ ನಾವು ಮೇಲ್ಗಡೆ ಹೋಗ್ಬೇಕಾಗಿರೋದು. ಆದ್ರೆ ನಮಗ್ ತುಂಬಾ ಭಯ ಆಗ್ತಾ ಇತ್ತು. ಅದೇ ಸಮಯಕ್ಕೆ ಮೇಲೆ ಹೋಗೋದಕ್ಕೆ ಒಬ್ರು ಅಣ್ಣ ಸಿಕ್ಕಿದ್ರು. ಅವ್ರ ಜೊತೆ ನಾವು ಧೈರ್ಯವಾಗಿ ಮುಂದೆ ಹೊರಟ್ವಿ. ಅವರು ನಮ್ಗೆ ಹೇಳಿದ್ದು ಏನಂದ್ರೆ, ನಾನು ಕೂಡ ಇಲ್ಲಿ ಎರಡನೇ ಬಾರಿ ಬರ್ತಾ ಇರೋದು, ನನಗೂ ಕೂಡ ಇಲ್ಲಿ ಅಷ್ಟೊಂದು ಗೊತ್ತಿಲ್ಲ ಅಂತ ಹೇಳಿ. ಆದ್ರೆ ನಾವು ಇದ್ರ ಬಗ್ಗೆ ಗೊತ್ತು ಮಾಡೋಣ ಬನ್ನಿ. ಗುರು, ಈ ಬೆಟ್ಟದ ಬಗ್ಗೆ ಹೇಳಬೇಕು ಅಂತಂದ್ರೆ, ಉತ್ತರ ದಿಕ್ಕಿನಿಂದ ನೋಡಿದ್ರೆ ಸರ್ಪದಂತೆ, ದಕ್ಷಿಣದಿಂದ ನೋಡಿದ್ರೆ ಗಣೇಶನಂತೆ, ಪೂರ್ವದಿಂದ ನಂದಿಯಂತೆ, ಮತ್ತೆ ಪಶ್ಚಿಮದಿಂದ ನೋಡಿದ್ರೆ ಲಿಂಗದಂತೆ ಕಾಣುತ್ತೆ. ನಾಲ್ಕು ದಿಕ್ಕಿನಿಂದ ನೋಡಿದ್ರೆ ಬೇರೆ ಬೇರೆ ರೂಪವನ್ನ ನೋಡಬಹುದು. ಅಷ್ಟೊಂದು ವಿಶೇಷತೆಯನ್ನ ಹೊಂದಿದೆ. ಸ್ನೇಹಿತರೆ, ಈ ಜಾಗದ ಬಗ್ಗೆ ಹೇಳ್ತಾ ಹೋಗ್ಬೇಕು ಅಂತ ಅಂದ್ರೆ, ಹಿಂದೆ ಇದು ಹೊಯ್ಸಳರ ರಾಜರ ನಿಯಂತ್ರಣದಲ್ಲಿತ್ತು. ಮತ್ತೆ ಹೊಯ್ಸಳರ ರಾಜ ಆದಂಥ ವಿಷ್ಣುವರ್ಧನ ಏನಿರ್ತಾರೆ, ಅವರ ಹೆಂಡತಿ ಆದಂಥ ಶಾಂತಲಾ ಅನ್ನೋರಿಗೆ ಮಗು ಹುಟ್ಟಿರಲ್ಲ. ಅದಕ್ಕೋಸ್ಕರ ಅವರು ಈ ಬೆಟ್ಟದಲ್ಲಿ ಆತ್ಮಹತ್ಯೆನ ಮಾಡ್ಕೊಂತಾರೆ. ಮತ್ತೆ ಆ ಜಾಗನ ಏನಂತಾರೆ ಅಂದ್ರೆ ಶಾಂತಲಾ ಡ್ರಾಪ್ ಅಂತ ಕೂಡ ಕರೀತಾರೆ. ಮತ್ತೆ 16ನೇ ಶತಮಾನದಲ್ಲಿ ಈ ಗುಡ್ಡನ ಏನ್ ಮಾಡ್ತಾರೆ ಅಂದ್ರೆ ಶಿವಪ್ಪ ನಾಯಕರ ಕೋಟೆಯನ್ನಾಗಿ ಮಾಡ್ಕೊಂತಾರೆ. ಮುಂದೆ ಕಾಲಕ್ರಮೇಣ ಬರ್ತಾ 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 ನಮ್ಮ ನಾಡಪ್ರಭು ಕೆಂಪೇಗೌಡರು ಏನಿದ್ದಾರೆ ಅವರು ಈ ಕೋಟೆಯನ್ನ ಸುಧಾರಿಸ್ತಾ ಬರ್ತಾರೆ, ಅಂದ್ರೆ ಅಭಿವೃದ್ಧಿಗೊಳಿಸ್ತಾರೆ.
ನೋಡಕ್ ಮಸ್ತಾಗಿ ಕಾಣುತ್ತೆ. ಅಪ್ಪ
ಸ್ನೇಹಿತರೆ, ನಾವಿವಾಗ ಈ ನಂದಿ ಬಾಗಿಲಿಂದನೇ ಒಳಗಡೆ ಹೋಗ್ಬೇಕಾಗಿರೋದು. ಮತ್ತೆ ನೋಡಿ, ನಾವು ಹೊತ್ಕೊಂಡ್ ಬಂದಂಥ ಮೆಟ್ಲು ಹೇಗಿದೆ ಅಂತ ಹೇಳಿ. ಮಳೆಗಾಲದಲ್ಲಿ ಬಂದ್ರೆ ತುಂಬಾ ಕಷ್ಟ ಅನ್ಸುತ್ತೆ, ಸಿಕ್ಕಾಪಟ್ಟೆ ಜಾರ್ತಾ ಇರುತ್ತೆ. ಮೆಟ್ಲು ಕೂಡ ತುಂಬಾ ಕಿರಿದಾಗಿದೆ, ಮೇಲೆ ಮೇಲೆ ಹೋಗ್ತಾ ಹೋಗ್ತಾ ತುಂಬಾ ಸಣ್ಣದಾಗಿದೆ.
ಬನ್ನಿ, ಪಿಕ್ಚರ್ ಇಲ್ಲಿಂದ ಸ್ಟಾರ್ಟ್. ಇವಾಗ ಇಲ್ಲಿಂದ ಸ್ಟ್ರೈಟಾಗಿ ಹೋಗ್ತಾ ಇದ್ರೆ ಆಯ್ತು. ಏನೇನೋ ಬರ್ದಿದಾರಪ್ಪ ಕವಿತೆಗಳು, ಕತೆಗಳನ್ನ. ಇಲ್ಲೊಂದು ನಂದಿ ಇದೆ ನೋಡಿ, ಸಣ್ಣ ನಂದಿ ಇದೆ. ಈ ಥರ ಮೆಟ್ಲು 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 ಮಾಡಿದ್ದಾರೆ. ಇದು ಹಿಡ್ಕೊಂಡು ಗ್ರಿಪ್ಪಿಗೆ, ಯಾಕಂದ್ರೆ ಮೆಟ್ಲು ಆ ಥರ ಇದ್ದಾವೆ, ಜಾರಿದ್ರೆ ಸೀದಾ ಮತ್ತೆ ಕೆಳಗೆ ಬಿದ್ದೋಗ್ತೀವಿ. ಅದಕ್ಕೋಸ್ಕರ ನಾವಿನ್ನೂ ಕಾಲ್ ಭಾಗನೂ ಹತ್ತಿಲ್ಲ, ಆದ್ರೂ ಕೂಡ ಇಲ್ಲಿಂದ ವ್ಯೂ ಸಖತ್ತಾಗಿ ಕಾಣಿಸ್ತಾ ಇದೆ. ಮಾನಸ ಡಿಫ್ರೆಂಟು. ತಿಂಡಿ ತಿಂದ್ರೆ ಹತ್ತಕ್ಕಲ್ಲ, ನಮಗ್ ತಿಂಡಿ ತಿಂದಿಲ್ಲ ಅಂದ್ರೆ ತಲೆ ಎಲ್ಲ ಸುತ್ತಕ್ಕೆ ಸ್ಟಾರ್ಟ್ ಆಗತ್ತೆ. ಇವಾಗ ನಾವು 3 ಜನ ಬಂದಿದ್ವಿ, ಇಲ್ಲಿ ಇಬ್ರು ಇದ್ವಿ, 3 ಜನ ಆದ್ವಿ. ಯಾಕೆ ಅಂದ್ರೆ ಅಲ್ಲಿ ಮಂಗಗಳು ಯಪ್ಪ ದೇವ್ರೆ ಕಚ್ಚಕ್ಕೆ ಬರ್ತಾ ಇದ್ವು. ಗುರು, ನಮ್ಮ ಪ್ರಪಂಚ ಎಷ್ಟೇ ಮುಂದುವರೆದ್ರು ಕೂಡ ಹಿಂದಿನ ಕಾಲದವರಿಗೆ ಟಕ್ಕರ್ ಕೊಡೋಕ್ಕಂತೂ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಮ ಪ್ರಪಂಚದಲ್ಲಿ ಭೇದ್ಸಕ್ಕಾಗದೇ ಇರೋ ಎಷ್ಟೋ ರಹಸ್ಯಗಳಿದಾವೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಹಿಂದಿನ ಕಾಲದವ್ರು ನೋಡ್ರಿ, ಎಲ್ಲೆಲ್ಲಿ ದೇವಸ್ಥಾನ ಎಷ್ಟೆಷ್ಟು ಗುಡ್ಡಗಾಡಲ್ಲಿ ಅದು ಹೆಂಗೆ ಮಾಡಿದಾರೋ. ಈಜಿಪ್ಟ್ ಪಿರಮಿಡ್ನೇ ತಗೊಂಡ್ರೆ ಇವಾಗ ಹೆಂಗೆ ಕಟ್ಟಿದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಆ ರೇಂಜಲ್ಲಿ. ಅಂದರೆ ಆ ಥರ ಪಿರಮಿಡ್ಗಳನ್ನ ಈಗ ಇರೋ ತಂತ್ರಜ್ಞಾನ ಬಳಸಿ ಕಟ್ಟಿದ್ರು ಕೂಡ ಕಟ್ಟೋಕ್ಕಾಗಲ್ಲ, ಆ ರೇಂಜಲ್ಲಿ ಅವ್ರು ಕಟ್ಟಿದ್ದಾರೆ ಯಾವುದೇ ತಂತ್ರಜ್ಞಾನ ಇಲ್ದೇನೆ. ಅದಕ್ಕೋಸ್ಕರ ಹಿಂದಿನ ಕಾಲದವ್ರ ತಲೆ ಹೆಂಗಿತ್ತು ಅಂತ. ಇವಾಗ ಏನಾದ್ರು ಬದುಕಿದಿದ್ರೆ ನಾವು ಎಲ್ಲೋ ಹೋಗಿರ್ತಿದ್ವೇನೋ ಅಲ್ವಾ? ಏನಂತೀರ? ಇಲ್ಲಿ ತುಂಬಾ ಅಂಗಡಿಗಳಿದಾವೆ, ಆದ್ರೆ ಒಂದು ಓಪನ್ ಆಗಿಲ್ಲ. ಕೈ ಕಾಲೆಲ್ಲ ನೋಯ್ತದ ಮರ್ರ. ನನಗಂತೂ ಇವಾಗ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಮಾನಸ ನನ್ನ ಇವಾಗ ಎತ್ಕೊಂಡು ಹೋಗ್ತಾಳೆ.
ಹಾ, ನಾನು ಒಂದು ಹೆಜ್ಜೆನೂ ಇಡಲ್ಲ ಎತ್ಕೊಂಡು.
ಎತ್ಕೊಂಡು ಹೋಗ್ತೀಯ ಪಾಪ? ಗುರು ಬೆಳಗ್ಗೆ ಎದ್ದು ಬರ್ತಾ ಫುಲ್ ಜೋಶಾಗಿ ನಾನು ಅದ್ ಎಂಥದೇ ಬೆಟ್ಟ ಆದ್ರೂ ಬಿಡಲ್ಲ ಗುರು ಹತ್ನೆ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿದ್ರೆ ಅಣ್ಣ ನನ್ನ ಕೈಯಲ್ಲಿ ಆಯ್ತಾ ಇಲ್ಲ ಅಣ್ಣ. ಯಪ್ಪ. ಆದ್ರೆ ನಮ್ ಡಾಕ್ಟರ್ ಬ್ರೋ ಇದಾರಲ್ಲ, ಅವರೆಲ್ಲ ಗ್ರೇಟ್ ಅಲ್ನೇ ಪಾಪ.
ಎಂತೆಂತ
ಅದೇ ಎಂತೆಂಥ ಪ್ಲೇಸಿಗೆಲ್ಲ ಹೋಗಿ ಸುಸ್ತು ಗಿಸ್ತು ಆಗತ್ತೋ ಇಲ್ಲೋ, ಗ್ರೇಟ್ ಅವರೆಲ್ಲ.
ಅವ್ರಿಗೆ ಭಯ ಅನ್ನೋದೇ
ಭಯ ಗಿಯ ಆಗತ್ತೋ ಇಲ್ಲೋ ಅಂತ ನಮ್ಗೆಲ್ಲ ಭಯ ಆಗತ್ತಪ್ಪ ಸಿಕ್ಕಾಪಟ್ಟೆ ಅಲ್ವಾ? ದೇವ್ರೆ, ಇಲ್ಲಿ ಮೆಟ್ಲೇ ಇಲ್ಲ, ಜಸ್ಟ್ ಈ ಕಡೆನ ಆ ಕಡೆನ ಹಿಡ್ಕೊಂಡು ಹತ್ತಾ ಇರ್ಬೇಕಷ್ಟೇ. ಅಮ್ಮ ಯಾವ ಕಡೆ ಹೋಗ್ತಾ ಇದೀನಿ ಯಾರಿಗ್ ಗೊತ್ತು. ಬಾ, ಹೋಗ್ಬಂದ್ರ ನೀವು?
ಈಗ ಹೋತಾ ಇದ್ದೀವಿ.
ಹ್ಞೂ, ಹೋಗ್ಬರ್ರಿ ಅಣ್ಣ. ಅಪ್ಪ ಇವಾಗ ಇವಾಗ ಅಂಗಡಿ ಓಪನ್ ಮಾಡ್ತಾ ಇದ್ದಾರೆ.
ನೋಡಿ, ನಾವಿನ್ನೂ ಹತ್ಬೇಕಾಗಿರೋದು ಎಷ್ಟಿದೆ ಅಂತೇಳಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಅದೇ ಬೆಟ್ಟದ ತುದಿಗೆ ನಾವಿವತ್ತು ಹೋಗ್ಬೇಕಾಗಿರೋದು.
ಪಾಪ ಆಗ್ತಾ ಇಲ್ಲ ಅಪ್ಪ. ಇನ್ನೇನ್ ಬಹಳ ದೂರ ಇಲ್ಲ, ಒಂದು ಅಣ್ಣ ಅಲ್ಲೇ ತಾನೇ.
ಮ್ಯಾಲೆ ಕಾಣಿಸುತ್ತಲ್ಲ.
ಎಷ್ಟು ಕಿಲೋಮೀಟರ್ ಆಗ್ಬೋದು ಅದೀಗ?
ಯಾರು ಗೊತ್ತಪ್ಪ, ನಮಗೆ ಗೊತ್ತಿಲ್ಲ.
ಅಯ್ಯಪ್ಪ, ಇಲ್ಲಿಂದ ತೋರಿಸ್ತೀನಿ ನೋಡಿ. ಎರಡು ಮರದ ಮಧ್ಯೆ ಇಲ್ಲಿ ಅಡ್ಜಲ್ಲಿ ಕಾಣಿಸ್ತಿದೆ ಗೊತ್ತಾ, ಕಾಣಲ್ಲ ಅನ್ಸುತ್ತೆ. ಅಲ್ಲೇ ಹೋದ್ರಾಯ್ತು ಗುರು. ಇಲ್ಲಿಂದ ಒಂದ್ ಸ್ವಲ್ಪ ಬೆಟ್ಟ ಎತ್ತರ ಅಪ್ಪ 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 ಹತ್ಬೇಕು, ಹತ್ತಣ. ಫಾಲ್ಸ್ ಎಲ್ಲ ಹೋದಾಗ ಹಿಂಗೆ ಇಳಿಬೇಕಾದ್ರೆ ಈಸಿಯಾಗಿ ಇಳಿಬೋದಿತ್ತು ಜೋಗದ ಗುಂಡಿ, ಹತ್ಬೇಕಾದ್ರೆ ಚಿತಲ್ ಪತಲ್ ಆಗ್ತಿತ್ತು. ಇವಾಗ ಹತ್ತಬೇಕಾದ್ರೆ ಕಷ್ಟ ಆಗತ್ತೇನೋ, ಇಳಿಬೇಕಾದ್ರೆ ಈಸಿಯಾಗಿ ಇಳಿಬೋದು. ಏನಂತೀಯ ಪಾಪ?
ಮತ್ತೆ ಬರ್ತಿಲ್ಲ, ಮಾತೇ ಬರ್ತಿಲ್ಲ,
ಹಾ, ಮಾತೇ ಬರ್ತಾ ಇಲ್ಲ ಯಾಕೆ?
ವಾಯ್ಸ್ ಬರ್ತಿಲ್ಲ, ಸುಸ್ತಾಗಿ.
ಹಿಂಗೆ ಒಬ್ರು ಇಬ್ರು ಮೂರ್ ಜನ ಬರಬಾರ್ದು, ಬಂದ್ರೆ ಒಂದು 15-20 ಜನ ಒಂದೇ ಸಲ ಫ್ರೆಂಡ್ಸ್ ಬರ್ಬೇಕಲ್ಲ ಅಣ್ಣ, ಮಸ್ತಾಗಿರತ್ತೆ.
ಹೌದೌದು.
ಮಂಜು ಮೇಲೆ ಬಾಯಿಸ್ತಾರ ಗುರು. ಈ ಪ್ಲೇಸ್ ಹೆಂಗಿದೆ ಅಂದ್ರೆ, ಯಾವ ನಮ್ದು ಅದು ಯಾವ್ದದು, ಯಾವ್ದ ಮನಸ್ಸ ಪ್ಲೇಸ್ ಯಾವ್ದದು? ಗುಣಕ್ಕೆ ಅದೇ ಅದು ಕೊಡೈಕೆನಲ್. ಕೊಡೈಕೆನಲ್ಗೆ ಹೋಗ್ತಾ ಇದೀವಿ ನಾವೀಗ. ಇನ್ನೇನು ಬಂತು. ಅಯ್ಯಪ್ಪ ಅಯ್ಯಪ್ಪ ಗುರು, ಹತ್ತದಲ್ಲ ಉಸಿರಾಡಕ್ಕಾಗ್ತಾ ಇಲ್ಲ. ಹಿಮಾಚಲ ಪ್ರದೇಶದ ತುದಿಯಲ್ಲಿದ್ದೀವಿ ಈಗ. ಇನ್ನೂ ಸುಮಾರು ದೂರ ಇದೆ ಅಣ್ಣ.
ಇಷ್ಟು ದೂರ ಬಂದ್ರು ಆ ಪ್ಲೇಸ್ ಸಿಕ್ಕಿಲ್ಲ ನೋಡಿ.
ಅಯ್ಯಪ್ಪ ಆಯ್ತಾ?
ಅವ್ರು ಹೇಳಿರೋ ಯಾವ ಇದು ಸಿಕ್ಕಿಲ್ಲ ಇಷ್ಟು ದೂರ ಬಂದ್ರು.
ಹಾ, ಒಳಕಲ್ಲು ಮತ್ತೆ ಇನ್ನೊಂದೇನೋ ಹೇಳಿದ್ರು, 2-3 ಪ್ಲೇಸು. ಇನ್ನೂ ಸಿಕ್ಕಿಲ್ಲ ಅಂದ್ರೆ ಯೋಚನೆ ಮಾಡಿ. ಏನೋ ತುಂಬಾ ಕೆಳಗಡೆ ಇದೀವಿ ನಾವು. ಅಯ್ಯಪ್ಪ ಪಾಪ ನೀರ್ ತೆಗಿ ಕುಡಿಯೋಣ.
ವಾಯ್ಸ್ ಆಮೇಲೆ ಇದು ಮಾಡೋದು ಆ ಥರ.
ಹತ್ತ ಹತ್ತ ಬರ್ತಿದಂಗೆ ಇಲ್ಲೊಂದು ನಂದಿದೊಂದು ಚಿಕ್ಕದಿತ್ತು, ಅದನ್ನ ತೋರ್ಸೋಣಂತ ಬಂದೆ. ಹಿಂಗೆ ತುಂಬಾ ಮಾಡಿದ್ದಾರೆ ಇಲ್ಲಿ, ಸಿಕ್ಕಾಪಟ್ಟೆ ಇದಾವಪ್ಪ. ಸುಸ್ತಾಗತ್ತೆ ಗುರು ಸಿಕ್ಕಾಪಟ್ಟೆ. ಗುರು ಇನ್ನೇನು ನಾವು ಈ ಕೇವ್ನ ಎಂಟರ್ ಆಗ್ತಾ ಇದೀವಿ. ಗುಹೆ ಹೆಂಗಿದೆ ನೋಡಿ, ಇಷ್ಟೇ ದಾರಿ ಇದೆ. ಇಲ್ಲಿ ನಾವು ನುಸುಳಿ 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 ಹೋಗ್ಬೇಕು. ಅಪ್ಪ ಬಾ. ಇಲ್ಲೆಲ್ಲ ಒಂದು ಸಿಂಗಲ್ ದಾರಿ ಇದೆ, ನೋಡ್ತಾ ನೋಡ್ತಾ ಮುಂದೆ ಹೋಗೋಣ ಬನ್ನಿ. ಸಣ್ಣ ದಾರಿ ಗುರು. ಆಲ್ಮೋಸ್ಟ್ ಇಲ್ಲೆಲ್ಲ ಡೆಮೊಲಿಷ್ ಟೈಪ್ ಆಗಿದೆ, ಅಂದ್ರೆ ಎಲ್ಲ ಬಿದ್ದಿದ್ದೆಲ್ಲ ಹೋಗಿದೆ. ಯಾರು ಏನು ಹೇಳೋಣ, ನಾವೇನು ಹೇಳೋಣ. ಏ ಮಕ್ಕಳು ಮರಿನೆಲ್ಲ ಕರ್ಕೊಂಡು ಹತ್ತಿದಾರಲ್ಲ, ಗ್ರೇಟ್. ಪಾಪ ಗ್ಲಾಸ್ ಹೊಡಿದೆ, ಬಳೆ ಹೊಡಿದವು. ಇಲ್ಲಿಂದ ಒಂದು ಬ್ಯೂಟಿಫುಲ್ ವ್ಯೂ ತೋರಿಸ್ತೀನಿ ನೋಡಿ. ಅಮ್ಮ ಎಷ್ಟೆಷ್ಟು ಎತ್ತರ ಇದೆ ನೋಡಿ ಮೆಟ್ಲು ಇಲ್ಲಿ, ಅದೇ ಪ್ರಾಬ್ಲಮ್ಮು. ಇಲ್ಲ ಅಂದರೆ ಈಸಿ ಆಗಿರೋದು. ಅಮ್ಮ ಒಂದು ಹಾಯ್ ಹೇಳ್ಬಿಡ್ರಿ.
ಹಾಯ್.
ಇವರೆಲ್ಲ ಹತ್ತಿ ಬಂದಿದ್ದಾರೆ, ನಾವು ಹತ್ತೋದ್ರೊಳಗೆ ಇಲ್ಲೇ ಅರ್ಧ ಜೀವ ಹೋಗೈತಿ. ಅವ್ವ ಪಾಪುನೆಲ್ಲ ಕರ್ಕೊಂಡು ಹತ್ತಿದಾರೆ ನೋಡ್ರಿ, ಗ್ರೇಟ್ ಇವರು. ಇವರಿಗೆ ಒಂದು ಸೆಲ್ಯೂಟ್.
ಯೂಟ್ಯೂಬ್ ಚಾನಲ್ ಆಯ್ತಾ ನಿಮ್ದು?
ಹಾ, ಯೂಟ್ಯೂಬ್ ಚಾನೆಲ್ ಇದೆ ಅಕ್ಕ, ಮಹೇಶ್ ಮಾನಸ ಅಂತ ಇದೆ ನೋಡಿ ಅಕ್ಕ.
ಸೆಲ್ಯೂಟ್ ಮಾಡ್ಕೊ ಹೋಗಪ್ಪ.
ನೀವ ಸೆಲೆಕ್ಟ್ ಮಾಡ್ರಮ್ಮ, ಹೋಗ್ಲಿ ಯಾಕ.
ಎಲ್ಲ ಅದೇ, ಎಲ್ಲ ಹೋಗ್ ಬಂದಾರೆ ಇವರು. ಈಗ ಹೋಗ್ಬೇಕಾಗಿರೋ ತುದಿ ಅದೇ, ಕಟ್ಟ ಕಡೆ ತುದಿ. ಅಲ್ಲಿಂದ ಕೆಳಗಡೆ ಬೆಂಗಳೂರು ಹೆಂಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಹೋಗ್ಬಿಟ್ಟು ಬರಪ್ಪ, ನಾವು ವಾಪಸ್ ಹೋಗ್ತೀವಿ.
ಹಾ,
ಡ್ಯೂಟಿಗೆ ಹೋಗ್ಬೇಕು.
ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಆಲ್ಮೋಸ್ಟ್ ಹೆಂಗಸರು ಮಕ್ಕಳು ಮರಿಗಳೆಲ್ಲ ಬಂದು ತುದಿ ತನಕ ಎಷ್ಟಾಗತ್ತೋ ಅಷ್ಟು ತನಕ ಹತ್ತಿದ್ದಾರೆ. ನಾನು ತುದಿ ತನಕ ಹತ್ತ ಬೆಕ್ಕದ ಬಿಡ್ಲದ ಹತ್ತದೆ. ಅಮ್ಮ ತುದಿ ಫುಲ್ ಹೋಗ್ಬಂದ್ರ?
ಇಲ್ಲಪ್ಪ, ಆಗ್ಲಿಲ್ಲ ನಮ್ ಕೈ.
ಆಗ್ಲಿಲ್ವಾ? ಪಾಪ ಇವ್ರ ಕೈಯೆಲ್ಲ ಆಗಿಲ್ಲ. ಇವ್ರ ಆಸೆ ನಾನು ನೆರವೇರಿಸ್ತೀನಿ ಈಗ ಮೇಲೆ ಹೋಗಿ, ಸರಿನಾ? ತುದಿವರೆಗೂ ಹೋಗಿ ಹೋಗಿದಾರ ಅಲ್ಲಿ, ನೀವು ಕೆಳಗಡೆ ಹೋಗಿ ವೇಟ್ ಮಾಡ್ತಾ ಇರಿ, ಅವ್ರ ಜೊತೆ ಹೋಗಿ ನೋಡ್ಕೊಂಡು ನಾವು ಬರ್ತೀವಿ.
ನಮ್ ಕಡೆಯವ್ರು ಹೋಗವ್ರೆ, ಹುಡುಗರು ಮಕ್ಳು ಎಲ್ಲ.
ನಿಮ್ದು ಯಾವ್ರಕ್ಕ?
ಮಂಡ್ಯ.
ಮಂಡ್ಯನಾ? ಮಂಡ್ಯ, ನಮ್ಮ ಮಂಡ್ಯ ಆದಿಚುಂಚನಗಿರಿ. ಹಾ ಹಾ, ಹತ್ತಕ್ಕಾಗಿಲ್ಲ ಅಂದ್ರೆ ನೀನ್ ಅವ್ರ ಜೊತೆ ಕೆಳಗೆ ಹೋಗು.
ಇಲ್ಲ ಪರವಾಗಿಲ್ಲ,
ಆಗತ್ತ ಹತ್ತಕ್ಕೆ? ಮತ್ ಸುಸ್ತ ಮತ್ ಬಿದ್ಗಿದ್ಯಾ ಕಡೆ ಮತ್ ನೋಡು.
ಬಿದ್ರೆ ಎತ್ಕೊಂಡು ಹೋಗ್ತೀನಿ.
ಹಾ ಸರಿ ಸರಿ, ಸುಸ್ತಾಗ್ತೈತೆ ಪಾಪ, ಮಾನಸಂಗ್ ಸುಸ್ತಾಗ್ತಾ ಇದೆ. ನಾವೆಲ್ಲ ಗೊತ್ತಲ್ಲ, ಎದೆಲ್ ಕಲ್ಲಿದ್ದವ್ರಿಗೆ ಇದೆಲ್ಲ ಅಂಟಲ್ಲ.
ಹಾ,
ನಾವೆಲ್ಲ ಇಂಥ ಬೆಟ್ಟಗಳನ್ನ ಎಷ್ಟು ಹತ್ತಿಲ್ಲ ಗುರು, ಅಲ್ವಾ ಗುರು?
ಹಿಂಗ ಹೇಳ್ತಾರೆ ಪಾಪ ಏನೋ ಅಂತ.
ನಿಜವಾಗ್ಲೂ ಆಗ್ತಾ ಇಲ್ಲ ಗುರು, ಏದಸ್ರು ಬಿಡಕ್ ಆಗ್ತಾ ಇಲ್ಲ. ಬಟ್ ನಾನು ಹತ್ತೀನಿ ಅಷ್ಟೇ, ಬಿಡಲ್ಲ. ಯಾಕಂದ್ರೆ ಅಲ್ಲಿಂದ ಹೆಂಗಿದೆ ವ್ಯೂ ನೋಡ್ಲೇಬೇಕು, ಎಂದೂ ಬಂದಿಲ್ಲ ಅಲ್ವಾ. ಒಂದ್ಸಲ ಒಂದು ಈಗ ನಮ್ಮಿಬ್ರದ್ದು ಮದುವೆ ಆಗಿದೆಯಾ, ಮುಂದೆ ನಮ್ಮ ಮಕ್ಳಿಗಾರ ಹೇಳಕ್ಕಾಗತ್ತೆ, ನೋಡ್ ಗುರು ನಾನು ಇಂಥ ಪ್ಲೇಸಿಗೆ ಹೋಗಿದ್ದೆ ಅಂತ ಅಲ್ವಾ?
ಮಕ್ಳು ಚಿಕ್ಕವರಿದ್ದಾಗ ಕರ್ಕೊಂಡ್ ಬರಕ್ಕೂ ಆಗಲ್ಲ.
ಆಗಲ್ಲ. ಅದಕ್ಕೆ ನಾವ್ ಇವಾಗ ಹತ್ತಿ ನೋಡೋಣ. ಅಲ್ಲ ಗುರು, ನಾನು ಸುಮಾರು ಕಡೆ ಟ್ರೆಕ್ಕಿಂಗ್ ಎಲ್ಲ ಹೋಗಿದ್ದೀವಿ ನಾವು ಕಾಲೇಜಲ್ಲಿ ಇದ್ದಾಗ, ಏನು ಕಡಿಮೆ ಇಲ್ಲ. ಆದ್ರೆ ಆ್ಯಕ್ಚುಲಿ ನಿಜ ಹೇಳ್ತೀನಿ, ಇಷ್ಟೆಲ್ಲ ಎತ್ತರದ ಬೆಟ್ಟ ನಾನು ಹತ್ತಿಲ್ಲ. ನಾವು ಹತ್ತಿದೀವಿ ಚಂದ್ರಗುತ್ತಿ ಬೆಟ್ಟ, ಇಷ್ಟೇ ಆಗುತ್ತೆ. ಬಟ್ ಅದು ಈ ಥರ ಸ್ಟೆಪ್ ಸ್ಟೆಪ್ಪು ಹಿಂಗೆ ಎತ್ತರವಾಗಿ ಒಂದೇ ಸಲ ಇಲ್ಲ ಅದು. ಆ್ಯಕ್ಚುಲಿ ಹೆವಿ ಸುಸ್ತಾಗ್ತಾ ಇದೆ. ಒಂದ್ ಕಡೆ ಕೂತ್ಕೊಂತೀನಪ್ಪ ನನ್ನ ಕೈಯಲ್ಲಿ ಇವಾಗ 2 ನಿಮಿಷ ರೆಸ್ಟ್ ಮಾಡೋಣ, ಸರಿನಾ? ಬಾಪ ಬಾ, ಸುಸ್ತಾಯ್ತಾ? ಮೇಲ್ ತೋರಿಸ್ತೀನಿ ನೋಡ್ರಿ, ನಿಮ್ಗೆ ಮೊಬೈಲಲ್ಲಿ ಒಂಥರ ಕಾಣುತ್ತೆ, ಗೋಪುರ ಆದ್ರೂ ಅಡ್ಡಿಲ್ಲ. ನೋಡಕ್ ಹಿಂಗಿದೆ ಸ್ಟ್ರೈಟ್, ಒಳ್ಳೆ ಎತ್ತರ ಹಿಂಗೆ ಹಿಂಗಿದೆ ನೆಟ್ಟಿಗೆ, ಗೊತ್ತಾ? ಇಲ್ಲಿಂದ ಕಾಣುತ್ತೆ ನೋಡಿ ಇಡೀ ಅರ್ಧ ಬೆಂಗಳೂರು ಮೋಡನೇ ಕಾಣುತ್ತೆಪ್ಪ ಈ ಮೊಬೈಲಲ್ಲಿ. ನೀನು ಯಾವತ್ತಾರು ಈ ಥರ ಪ್ಲೇಸಿಗೆ ಹೋಗಿದೀಯಾ?
ನನ್ ಚಂದ್ರಗುತ್ತಿ ಬೆಟ್ಟ ಶಿಖರನೇ ಹತ್ತಿಲ್ಲ ಕಣ್ರಿ.
ಹೌದಾ?
ಅಣ್ಣ ಹೋಗಿದ್ರ ಮೇಲೆ ಫುಲ್ಲು? ಹೌದಾ? ಅಯ್ಯಪ್ಪ ಪಾಪ ಆಯ್ತು. ನಮ್ಗೆ ಇವಾಗ ಮುಕ್ಕಾಲ್ ಭಾಗ ಸಿಕ್ತವ್ರೆಲ್ಲ ಹೇಳಿದ್ ಒಂದೇ, ಇಲ್ಲ ತುದಿವರೆಗೂ ಹೋಗಕ್ಕಾಗಿಲ್ಲ, ತುದಿವರೆಗೂ ಹೋಗಕ್ಕಾಗಿಲ್ಲ ಅಂತ. ಬಟ್ ನಾವು ಜೈ ಆಂಜನೇಯ ಅಂತ ಇರೋದು, ಹತ್ತಾ ಇರೋದು ಅಷ್ಟೇ. ಎಲ್ಲೈತೆ? ಹೃದಯ ಎಷ್ಟು ಜೋರ ಹೊಡ್ಕೊಂತ ಇದೆ ಇದ್ರೆ ಮಾತು ಹೇಳ್ತಾ ಇದ್ದೀನಲ್ಲ, ಮಾತೇ ಬರುತ್ತಿಲ್ಲ, ಯಾಕೋ ಗೊತ್ತಿಲ್ಲ. ಮೌನಿನ ಈ ದಿನ ಒಬ್ಬೊಬ್ಬ ಮಂಗುದ್ದ ಒಂದು ಗುಂಪನ್ನು ನೋಡಿದೆ ನಾನು. ಗುರು ವಾಪಸ್ ಇಳಿತಾ ಇದ್ದೀವಿ. ನಾನು ಹತ್ತಕ್ಕೆ ರೆಡಿ ಇದ್ದೀನಿ, ಪಾಪ ಅವಳಿಗೆ ಹತ್ತಕ್ಕೆ ಆಗಲ್ಲಂತೆ, ಸಕ್ಕ ಸುಸ್ತಾಯ್ತು ಅಂತ ಹೇಳ್ತಾ ಇದ್ದಾಳೆ. ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ ಗುರು. ಎಂಡಿಂಗ್ ಇಷ್ಟೇ, ಇಲ್ಲಿಂದ ಇಷ್ಟೇ ಗುರು. ಅದಕ್ಕೆ ನಾನು ಹೇಳ್ದೆ ತಾನೆ, ಬಂದ್ರೆ ಫ್ರೆಂಡ್ಸ್ ಜೊತೆ ಬರ್ಬೇಕು, ನಕ್ಕನ್ ಬೇಡ ಅಂದ್ರೂ ಹತ್ತಾರೆ ಎಲ್ಲ. ಹೇಳಿ ನಿಧಾನಕ್ಕೆ.
ಸ್ನೇಹಿತರೆ ಬಂದ್ವಿ, ಅರ್ಧಕ್ಕೆ ಹೋದ್ವಿ. ನನ್ನ ಹತ್ರ ಹತ್ತಕ್ಕಾಗಿಲ್ಲ ಪಾಪ, ಇವ್ರು ಹತ್ತುತ್ತಿದ್ರು ಅನ್ಸುತ್ತೆ, ನನಗೆ ಆಗಿಲ್ಲ.
ಕಾಲೆಲ್ಲ ನಡುಗ್ತಾ ಇದೆಯಂತೆ.
ನನಗೆ ಇವಾಗ ಕಾಲು ಇಳಿಯೋಕ್ ಕೂಡ ಬರ್ತಾ ಇಲ್ಲ. ಒಂದೊಂದು ಮೆಟ್ಲು ಇಳಿಯೋಕ್ ಒಂದೊಂದು 5-5 ನಿಮಿಷ ತಗೊಂತ ಇದ್ದೀನಿ, ಅಷ್ಟು ಕಷ್ಟ ಆಗ್ತೈತಿ ನನಗೆ. ಸಣ್ಣ ಇದ್ದವ್ರು ಹತ್ಬೋದು ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ ನನಗಾಗಲ್ಲ, ಎನರ್ಜಿ ಇಲ್ಲ ನನ್ನ ಹತ್ರ. ಇವ್ರು ಇವಾಗ ಹೇಳ್ತಾರೆ ಜೋಶಲ್ಲಿ ಹತ್ತೀನಿ ಹತ್ತೀನಿ ಅಂತ, ಆಮೇಲೆ 3 ದಿನ ಜ್ವರ ಆಗಿ ಮಲಗಿಲ್ಲ ಅಂದ್ರೆ ಕೇಳ್ರಿ.
ನಿಧಾನ.
ಹಂಗೇನಾರು ಆದ್ರೆ ವಿಡಿಯೋ ಮಾಡ್ಬಿಟ್ಟು ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡ್ರಿ. ನಾನೊಂದ್ ತೊಟ್ಟು ನೀರು ಕುಡ್ದಿಲ್ಲ, ಬೆಳಗ್ಗೆಯಿಂದ ಉಪವಾಸ ಬಂದಿದ್ದೀನಿ ದೇವಸ್ಥಾನ ಅಂತ.
ಗುರು, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಒಳಕಲ್ಲು ಪುಣ್ಯತೀರ್ಥ ಅಂತ ಹೇಳಿ ಇರುತ್ತೆ, ಮತ್ತೆ ಪಾತಾಳ ಗಂಗೆದಿರುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ದಿನ. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ. ಪೂರ್ತಿ ಬೆಟ್ಟನ ಆರಾಮಾಗಿ ಹತ್ಬೋದು, ಆದ್ರೆ ವಿಶ್ರಾಂತಿಯನ್ನು ಪಡೆದು ಹತ್ಬೇಕಾಗತ್ತೆ. ಅದಕ್ಕೋಸ್ಕರನೇ ನಾವು ಬೇರೆ ಕಡೆ ಹೋಗೋದ್ರಿಂದ ವಿಶ್ರಾಂತಿ ಪಡೆಯೋಕ್ಕಾಗಿಲ್ಲ.